ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಯಾರಪ್ಪನಗರ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಕರಿಸಂದ್ರ ನಮ್ಮೂರ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರವನ್ನು ಉದ್ಯಮಿಗಳು ಮತ್ತು ಕನ್ನಡ ಚಿತ್ರರಂಗದ ನಿರ್ಮಾಪಕರಾದ ಶ್ರೀ ದೀಪಕ್ ಜಿ ರವರ ಸಮ್ಮುಖದಲ್ಲಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕುಬಾ ಮಸೀದಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಮಸೀದೆ ಖುದಾದಾದ್ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಮತ್ತು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ, ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಎಜುಕೇಷನ್ಗೆ ಪ್ರೋತ್ಸಾಹ ಇರಲಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಅವರು sports activity, extra curricular activity, ಎಜುಕೇಷನಲ್ಲಿ ತೊಡಗಿಸ್ಕೊಂಡ್ರೆ ಅವ್ರ ಮುಂದೆ ಫ್ಯೂಚರ್ ಚೆನ್ನಾಗಿರ್ತದೆ ಅಂತ ಹೇಳಕ್ ಬಯಸಪಡ್ತೀನಿ ಅಷ್ಟೇ. ಮಕ್ಕಳಿಗೆ ಆಲ್ the best, ಒಳ್ಳೇದಾಗಲಿ.
ಗೌರ್ಮೆಂಟ್ ಶಾಲೆ ನಮ್ಮದು, ನಮ್ಮ ಮಕ್ಕಳಿಗೆ ಅಂತ ಒಂದು ಕಾಳಜಿ ತಗೊಂಡ್ರಿ, ಅದಕ್ಕೆ ತುಂಬ thanks. ಇನ್ನು ಬೇರೆಯವ್ರಿಗೆ ಇಲ್ಲಿ ಏನಂದ್ರೆ ಕಮ್ಯುನಿಟಿ ಇಲ್ಲಿನವರೇ ಅಂತ ಗೊತ್ತಾಯಿತು, ಅದು ತುಂಬ ಖುಷಿ ಆಯಿತು. ಇಲ್ಲಿರೋ ಮಕ್ಕಳಿಗೆ ನಮ್ಮ ಬಗ್ಗೆ, ನಾವು ಎಲ್ಲಿ ಓದಿದ್ದೀವಿ, ನಾವು ಎಲ್ಲಿದ್ದೀವಿ, ಅಲ್ಲಿರೋ ಮಕ್ಕಳಿಗೂ ನಾವು ಏನಾದರೂ ಮಾಡಬೇಕು ಅನ್ನೋದು ಅವ್ರಿಗೊಂದು ಇನ್ಸ್ಪಿರೇಷನ್ ಸಿಗಲಿ ಅಂತ ನನಗೆ ಖುಷಿ ಆಯಿತು ಸರ್.
ಸದರದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದ್ರೆ, ಆಗಿನ ಕಾಲದಲ್ಲಿ ನಾವು ಯಾವ ಸ್ಕೂಲಲ್ಲಿ ಓದಿದ್ವಿ ಅಂದರೆ ಗೌರ್ಮೆಂಟ್ ಸ್ಕೂಲು, NR colony, Thyagaraja Nagar, Nagasandra, ಯಾವ್ಯಾವ ಸ್ಕೂಲಲ್ಲಿ ಓದಿದ್ವಿ ಅವತ್ತು ಖುಷಿ ಆಯ್ತಾ ಇದ್ವಿ ಹೋಗಿ ನೋಡಿದ್ರೆ. ಇವಾಗ ದೀಪು ಅದ್ರ ಗ್ಯಾಪ್ಸ್ಕೊಂಡು ನಮ್ಮ ಕರಿಸಂದ್ರ ಹುಟ್ಟಿದ್ರಿಂದ ಕರಿಸಂದ್ರದಲ್ಲಿ ಒಂದು ಗೋಪುರದಿಂದ ಹಿಡಿದು ಮತ್ತು ಕಾಂಪೌಂಡು, ಮತ್ತೊಂದು ಮಗದೊಂದು, ಮತ್ತು ಯಾರಪ್ಪನಗರದವರೆಗೂ ಎಲ್ಲ ಶಾಲೆಗಳ ಮಕ್ಕಳಿಗೆ ವಸ್ತ್ರ ಯೂನಿಫಾರ್ಮ್ ಕೊಡಲಿಕ್ಕೆ ಮುಂದಾಗಿರೋದು ಭಾಳ ಹೆಮ್ಮೆ ವಿಚಾರ. ಅದರಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ಯೂನಿಫಾರ್ಮ್ ಕೊಡಿಸ್ತೀನಿ ಅಂತ ಬಂದಿರೋದು ಮೊದಲನೇ ವ್ಯಕ್ತಿ ಅಂತ ಕಾಣ್ತದೆ. ದೇವ್ರ ಮುಂದಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ದೇವ್ರಿಗೆ ಆಶಿಸ್ತೀನಿ.
ಸರ್, ಏನು ಇವತ್ತು ನಮ್ಮ ದೀಪಕ್ ಗೌಡ್ರು, ನಾನು ದೀಪಕ್ ಗೌಡ್ರು ಅಂತ ಹೇಳ್ತೀನಿ, ಆದರೆ ದೀಪಣ್ಣನ ಅಂತ ನಾನು ಮಾತಾಡೋದು. ಅದರಿಂದ ಇವತ್ತೇನು ಗೌರ್ಮೆಂಟ್ ಶಾಲೆಗೆ ಮಕ್ಕಳಿಗೆ ಎಲ್ಲ ಕಡೆ, ಇದು ಒಂದೇ ಕರೇಸಂದ್ರ ಒಂದೇ ಅಲ್ಲ, ಯಾರಬ್ ನಗರ ಕರೇಸಂದ್ರ ವಾರ್ಡಲ್ಲಿ ಬರೋ ಎಲ್ಲ ಗೌರ್ಮೆಂಟ್ ಶಾಲೆ ಮಕ್ಕಳಿಗೂ ಇವ್ರ ಕಡೆಯಿಂದ ಏನೋ ಯೂನಿಫಾರ್ಮ್ಸ್ ಆಗಲಿ, ಇನ್ನೂ ಕೂಡ ಹೇಳೋರೆ, ಯಾರಬ್ ನಗರ ಶಾಲೆಯಲ್ಲೂ ಕೂಡ ಇವ್ರು ಹೇಳೋರೆ, ಏನೋ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ಕೂಡ ಹೆಲ್ಪ್ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ ಅಂತ ಬಿಟ್ಟು. ಅದಕ್ಕೆ ನಾನು ದೀಪಣ್ಣನ thanks ಅಂತ ಹೇಳ್ತೀನಿ. ಇದೇ ಥರ ದೀಪಣ್ಣ ಸಹಕಾರ ನಮಗಿರಲಿ, ಅವ್ರ ಆಶೀರ್ವಾದನೂ ಇರಲಿ ಅಂತ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.